Jagadish B R Jaggi master, Kumari Poorvika Jagadish, Anand Mannikeri, James P D L, Manjunath R, Shri Ramesh Karnataka Ratna ಪ್ರಶಸ್ತಿಯನ್ನು ಈ ದಿನ ಈ ವೇದಿಕೆಯಲ್ಲಿ ಪಡಿತಿದ್ದಾರೆ. ನಾಡಿನ ವಿವಿಧ ಕ್ಷೇತ್ರದ ಸಾಧನೆಯನ್ನು ಮಾಡಿದಂತಹ ಗಣ್ಯರು ಬಹಳ ಈ ದಿನ ಆಸಕ್ತಿಯಿಂದ ಬೆಳಗ್ಗೆಯಿಂದಲೂ ಕೂಡ ಪ್ರಾರಂಭವಾದಂಥ ನಮ್ಮ ಕಾರ್ಯಕ್ರಮದಲ್ಲಿದ್ದು ಕಾರ್ಯಕ್ರಮದ ಯಶಸ್ಸಿಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಅವ್ರಿಗೆ ಅತ್ಯಂತ ಪ್ರೀತಿಪೂರ್ವಕವಾಗಿ ನಾವು ಧನ್ಯವಾದಗಳನ್ನು ಹೇಳ್ತಾ ಪ್ರೀತಿಯಿಂದ ನಮ್ಮ ಶಿವಕುಮಾರ್ ಆರಾಧ್ಯ ಅವರು ಉಪಾಧ್ಯಕ್ಷರು, ಸಭೆಯ ಗೌರವಾಧ್ಯಕ್ಷರಾದಂತಹ ಕೆಂಚನೂರು ಶಂಕರ ಅವರು, ಇನ್ನಿತರ ಎಲ್ಲ ಪದಾಧಿಕಾರಿ ಮಿತ್ರರು ಪ್ರೀತಿಪೂರ್ವಕವಾಗಿ ಗೌರವ ಸಮರ್ಪಣೆಯನ್ನು ಮಾಡ್ತಾ ಇದ್ದಾರೆ. ದಯಮಾಡಿ ಸಮೂಹ ಛಾಯಾಚಿತ್ರಕ್ಕೆ ನವನೀತಮ್ ಅವರು, ಪುಷ್ಪಾಸ್ವಾಮಿ ಅವರು, ಸುಧಾ ಅವರು, ಆಡುಗೋಡಿ ಶ್ರೀನಿವಾಸ್ ಅವರು, ಎಸ್ಕಾಟ್ ಶ್ರೀನಿವಾಸ್ ಅವರು, ಪುಷ್ಪಾಸ್ವಾಮಿ ಅವರು, ಮಾಲತಿ ಸುಧೀರ್ ಅವರು ಎಲ್ಲರೂ ಸಮೂಹ ಛಾಯಾಚಿತ್ರಕ್ಕೆ ಫೋರ್ಸ್ ಕೊಡಬೇಕು ಅಂತ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಎಲ್ಲರಿಗೂ ಒಂದು ಚಪ್ಪಾಳೆಯ ಮೂಲಕ ಅಭಿನಂದನೆ ಸಲ್ಲಿಸೋಣ ಬಂಧುಗಳೇ.
ನಾನು ಜೇಮ್ಸ್ ಪಿ ಡಿ ಎಲ್ ಬ್ಯಾಂಗ್ಳೂರ್ನಿಂದ. ನಾನು ಒಂದು ಆ್ಯಕ್ಟರು. ಕನ್ನಡ ಮೂವೀಸ್ನಲ್ಲಿ ಫೋರ್ ಫೈವ್ ಮೂವೀಸ್ ನಾನು ಮಾಡಿದ್ದೀನಿ. ಇದು ಲಕ್ಷಿತಾ ಮೇಡಮ್ದು ಸರ್ವಜನ ಆರ್ಟ್ ಆ್ಯಂಡ್ ಕಲ್ಚರ್ ಟ್ರಸ್ಟ್ ಇದೆ. ಅವರು ನನಗೆ ಅವಾರ್ಡ್ ಕೊಡಿಸಿದ್ರು, Karnataka State Award for selecting a good actor. ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ ಅವರು. ತುಂಬ ಜನಕ್ಕೆ ಸ್ಟೇಜ್ ಶೇರ್ ಮಾಡೋಕ್ಕೆ ಆಪರ್ಚುನಿಟಿ ಕೊಟ್ಟಿದ್ದಾರೆ. ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ ಲಕ್ಷ್ಮಿ ಲಕ್ಷಿತಾ ಗಂಗಾವತಿ ಅವರು. So I am very happy and congratulation to Sujata and my family members. Uh, today I came for the award function for uh, Sarvajana Arts and Culture Trust, which is run by uh, Lakshita Gangavati madam. I want to thank for giving me opportunity to share this stage with uh, Santosh Hegde sir and other uh, big, big personality people. I'm very happy to receive the award from uh, Santosh Hegde sir and all the team with uh, Lakshita Gangavati madam also. I also want to thank ಹೇಳಕ್ಕೆ ಇಷ್ಟಪಡ್ತೀನಿ ಸುಜಾತ ಅವ್ರಿಗೆ ಮತ್ತು ನಮ್ಮ ಫ್ಯಾಮ್ಲಿ, ಮೈ ಮದರ್ಗೆ. ಇನ್ನು ಫ್ಯೂಚರ್ನಲ್ಲಿ ಇನ್ನೂ ಪ್ಲ್ಯಾನ್ಸ್ ಇದೆ ನನಗೆ, ಇನ್ನೂ ದೊಡ್ಡ ದೊಡ್ಡ ಮೂವಿ ಮಾಡಬೇಕಂತ. ಇನ್ನು ಆಲ್ರೆಡಿ ಫೋರ್ ಮೂವೀಸ್ ನಾನು ಮಾಡಿದ್ದೀನಿ. ಇನ್ನು three movies I am expecting to be start very soon. So Yeah, I'm very much happy to come for this award function. And uh, thank you once again, Sujata madam. See the quality inside me, how best I can uh, contribute my effort to the Karnataka state. Jai Karnataka.
Manjunath R ಅಂಥೇಳಿ ಅಡ್ವೊಕೇಟು. ಇವತ್ತು ನಯನ ಕಲಾಮಂದಿರ ರವೀಂದ್ರ ಕಲಾಕ್ಷೇತ್ರದಲ್ಲಿ ಒಂದು ಒಂದು ಸಮಾರಂಭವನ್ನು ನಮ್ಮ ಲಕ್ಷಿತಾ ಗಂಗಾವತಿ ಅವರು ಏನು ಸರ್ವಜನ ಆರ್ಟ್ಸ್ ಆ್ಯಂಡ್ ಮಚ್ ಮತ್ತು ಕಲ್ಚರಲ್ ಟ್ರಸ್ಟ್ ವತಿಯಿಂದ ಒಂದು ಕನ್ನಡ ರಾಜ್ಯೋತ್ಸವವನ್ನು ಇಲ್ಲಿ ಇವತ್ತು ವೇದಿಕೆ ಮೇಲೆ ಹಲವಾರು ಗಣ್ಯರನ್ನು ಅವರ ಒಂದು ಸಾಧನೆ ಬಗ್ಗೆ ಪ್ರಶಸ್ತಿ ಪ್ರದಾನವನ್ನು ಮಾಡಲಾಯಿತು. ನಿಜವಾಗ್ಲೂ ಈ ಒಂದು ಟ್ರಸ್ಟ್ ಏನು ಕೆಲಸ ಮಾಡ್ತಾ ಇದೆ, ಮುಚ್ಚಿಟ್ ಒಂದು ಎಲೆಮರಿ ಕಾಯಿಯಲ್ಲಿ ಇದ್ದಂಥವರನ್ನು ಒಂದು ಬೆಳಕಿಗೆ ತಂದು ಅವರಿಗೆ ಒಂದು ಗುರುತಿಸಿ ಅವರಿಗೆ ಒಂದು ಅವಾರ್ಡನ್ನು ಏನು ಕೊಡ್ತಿದ್ದಾರೆ, ಇಂಥ ಒಂದು ಕೆಲಸ ಇನ್ನು ಮುಂದೆ ನಡಿಬೇಕಾಗ್ತದೆ. ಇಲ್ಲಿ ಅವಾರ್ಡನ್ನು ಪಡೆದಂಥ ಪ್ರತಿಯೊಬ್ಬರು ಕೂಡ ಅವರಿಗೆ ಒಂದು ಹೊಸ ಹುಮ್ಮಸ್ಸನ್ನು ಬರಲಿದೆ. ಇನ್ನೂ ಹೆಚ್ಚು ಹೆಚ್ಚು ತಮ್ಮ ಕ್ಷೇತ್ರದಲ್ಲಿ ಹೆಚ್ಚಿನ ಕೆಲಸವನ್ನು ಮಾಡಲಿಕ್ಕೆ ಅವರಿಗೆ ಸ್ಫೂರ್ತಿ ಆಗ್ತದೆ. ಅದೇ ರೀತಿ ನಮ್ಮ ಬೆನ್ನ ಹಿಂದೆ ಇದ್ದಂತಹ ನಮ್ಮ ಸ್ನೇಹಿತೆ ಕೂಡ ಅವ್ರಿಗೂ ಕೂಡ ಯಶಸ್ಸು ಸಿಗಲಿ. ಹಾಗಾಗಿ ಎಲ್ಲರಿಗೂ ಒಳ್ಳೆಯದನ್ನು ಬಯಸ್ತಾ ಜೈ ಕರ್ನಾಟಕ ಮಾತೆ.